Malavalli ಪಟ್ಟಣದಲ್ಲಿ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ನರೇಂದ್ರ ಸ್ವಾಮಿಯವರ 63ನೇ ಹುಟ್ಟುಹಬ್ಬ ಆಚರಣೆಯನ್ನು CONGRESS ಕಾರ್ಯಕರ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಸಲಾಗಿದೆ. ಪಟ್ಟಣದ ಹೊರವಲಯದಲ್ಲಿರುವ ಮಾರೇನಹಳ್ಳಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ದೇವಸ್ಥಾನದಲ್ಲಿ ಕೇಕ್ ಕಟ್ ಮಾಡಿಸಲಾಯಿತು. ಬಳಿಕ ಪ್ರವಾಸಿ ಮಂದಿರದ ಬಳಿ ಇರುವ ಅಂಬೇಡ್ಕರ್ ಅವರ ಪುತ್ಥಳಿಗೆ ಶಾಸಕ ನರೇಂದ್ರ ಸ್ವಾಮಿ ಅವರು ಪುಷ್ಪಾರ್ಪಣೆ ಮಾಡಿದರು. ಪ್ರಸಿದ್ಧ ಪುರಾತನ ಕಾಲದ ಕೋಟೆ ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶಾಸಕ ನರೇಂದ್ರ ಸ್ವಾಮಿ ಕುಟುಂಬದ ಸಮೇತ CONGRESS ಕಾರ್ಯಕರ್ತರು ಪೂಜೆ ಸಲ್ಲಿಸಿದ್ದಾರೆ. ಬಳಿಕ CONGRESS ಕಾರ್ಯಕರ್ತರು ಬ್ಲಾಕ್ CONGRESS ಅಧ್ಯಕ್ಷ ಸಿಪಿ ರಾಜು ಹಾಗೂ ಅಧ್ಯಕ್ಷ ದೇವರಾಜು ನೇತೃತ್ವದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕ ವಿಶ್ವಾಸ್, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಬಸವರಾಜು, ಕೃಷ್ಣಮೂರ್ತಿ, ವೇದಮೂರ್ತಿ, ಶಾಂತರಾಜು, ದೀಪು, ಪುರಸಭೆ ನಾಮಿನಿ ಸದಸ್ಯ ಆನಂದ್ ಕುಮಾರ್, ಮಾರೇನಹಳ್ಳಿ ಬಸವರಾಜು, ಸಂತೋಷ್ ಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಇದು 63ನೇ ವರ್ಷದ ನರೇಂದ್ರ ಸ್ವಾಮಿ ಹುಟ್ಟುಹಬ್ಬವನ್ನು ನಮ್ಮ ಸಾರ್ವಜನಿಕ ಹಾಸ್ಪಿಟ್ಲಲ್ಲಿ ಆಚರಿಸಬೇಕು ಅಂತ ಎಲ್ಲರೂ ಇಚ್ಛೆಪಟ್ಟು ಇವತ್ತು ನಾವು ಎಲ್ಲ ಹಾಸ್ಪಿಟ್ಲ್ಗಳಿಗೆ ಹಣ್ಣು ಹಂಪಲನ್ನು ಹಂಚಲು ಬಂದಿದ್ದೇವೆ. ಅವರಿಗೆ ಶುಭವಾಗಲಿ ಅಂತ ನಾವು ಅವರಿಗೆ ಕೋರ್ತಾ ಇದ್ದೇವೆ.
ನರೇಂದ್ರ ಸ್ವಾಮಿ ಅವರ ಹುಟ್ಟುಹಬ್ಬದ ಒಂದು ಆಚರಣೆಯನ್ನು ನಮ್ಮ ಎಲ್ಲ ತಾಲೂಕಿನ ಕಾರ್ಯಕರ್ತರು, ಮುಖಂಡರುಗಳು ಈ ದಿವಸ ಫಸ್ಟು ಮಾರಳ್ಳಿ ದೇವಸ್ಥಾನದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ಗಂಗಾಧರೇಶ್ವರ ಸ್ವಾಮಿ ಈಶ್ವರ ದೇವಸ್ಥಾನದ ಹತ್ರ ಅಲ್ಲೂ ಸಹ ಪೂಜೆ ಮಾಡಿ ಅಭಿಮಾನಿಗಳು ಮತ್ತು ಎಲ್ಲ ಕಾರ್ಯಕರ್ತರುಗಳು ಅವ್ರನ್ನ ಕೇಕ್ ಕಟ್ ಮಾಡಿಸಿ ಇವತ್ತು ಹುಟ್ಟುಹಬ್ಬನ ಒಂದು ಸರಳವಾದರೂ ಒಂದು ವಿಜೃಂಭಣೆಯಿಂದ ಇವತ್ತು ಆಚರಿಸಿದ್ದೀವಿ. ಹಾಗೆ ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂಗೂ ಸಹ ಒಂದು ಹಾರವನ್ನು ಹಾಕಿ ಈಗ ಲಾಸ್ಟು ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೂ ಅವರ ಒಂದು ಹುಟ್ಟುಹಬ್ಬದ ದಿನದ ಎಲ್ಲ ರೋಗಿಗಳಿಗೂ ಹಣ್ಣು ಹಂಪಲನ್ನು ಹಂಚಿ ಈ ದಿವಸ ನಮ್ಮೆಲ್ಲ ತಾಲೂಕಿನ ಮುಖಂಡರು, ಲೀಡರ್ಗಳು ಎಲ್ಲರೂ ನಮ್ಮ ಸಾಹೇಬರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯನ ಶುಭ ಕೋರಿ ಎಲ್ಲರೂ ಸಂಭ್ರಮದಿಂದ ಇವತ್ತು ಆಚರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.